ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 9916731170ಗೆ ಸಂಪರ್ಕಿಸಿ.
వస్తా పద, వస్తా. ఉండు, HR వెళ్ళుకుంటున్నాను.
ಟ್ರೈನಿಂಗ್ ಹೇಳ್ಕೊಡ್ತೀವಿ, ಬಟ್ ಆ ಟ್ರೈನಿಂಗ್ ನೀವು ಪ್ರಾಪರ್ನ ಯುಟಿಲೈಸ್ ಮಾಡ್ಕೋಬೇಕು. ಸರಿ, ನಮ್ಮಲ್ಲಿ ನಾವು ಬೇಕಾದಷ್ಟು ಇಂಟರ್ವ್ಯೂ ಮಾಡಿದ್ದೀವಿ. ಮಾಡೋ ಅವ್ರು ಏನ್ ಮಾಡ್ತಾರೆ, ನಾನು ಬಂದ ತಕ್ಷಣ ನನಗೆ AC room ಬೇಕು, ಆ ಥರ ಜಾಬ್ ಅನ್ನೋದು ತುಂಬ ಲೈಟ್ ಆಗಿರ್ಬೇಕು, ಆ ಥರ ಒಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಆ ಎಕ್ಸ್ಪೆಕ್ಟೇಷನ್ ಅವಾಯ್ಡ್. ಒಳ್ಳೆ ಪೊಸಿಷನ್ ಬರಬೇಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾವು ಕಷ್ಟಪಡಬೇಕು. ಲೈಫಲ್ಲಿ ಒಳ್ಳೆ ಆಂಬಿಷನ್ ಇರಬೇಕು. ಆಂಬಿಷನ್ ಅಂದ್ರೆ you should set.
ಗೋಲ್, ನಾನು ಯಾವ ಪೊಸಿಷನ್ಗೂ ಹೋಗ್ಬೇಕಂತ ಒಂದು ಆಂಬಿಷನ್ ಅಂದ್ರೆ ಟಾರ್ಗೆಟ್ ಸೆಟ್ ಮಾಡಿದಾದ್ಮೇಲೆ ಆ ಟಾರ್ಗೆಟ್ ಅಚೀವ್ ಮಾಡೋದಕ್ಕೆ ನೀವು you have to build your talent. Talents ಏನಂದ್ರೆ ಸ್ಕಿಲ್ ಸೆಟ್ ನ ಡೆವಲಪ್ ಮಾಡಬೇಕು. Mechanical engineer, mechanical suppose knowledge ಇರಬೇಕು. ನಾಲೆಜ್ ನೀವು ಗೈನ್ ಅಪ್ ಮಾಡ್ಕೊಂಡಿದ್ರೆ ಯಾವುದೊಂದು ಇಂಡಸ್ಟ್ರಿಗೆ ಹೋದ್ರೂ ನೀವು ಸಕ್ಸಸ್ ಆಗ್ಬೋದು. Then you should have that dedication. Job ಸಿಕ್ತಾದ್ಮೇಲೆ ಅದಕ್ಕೆ ಸ್ವಲ್ಪ ಡೆಡಿಕೇಟ್ ಮಾಡಬೇಕು.
ಉತ್ತೀರ್ಣರಾಗಿ ಆಚೆ ಬಂದ ಮೇಲೆ ಅವರಿಗೆ ಉದ್ಯೋಗ ಇಲ್ಲ ಅಂದ್ರೆ ಏನು ಕೆಲಸ? ಯಾರು?
ಬ್ಲಾಕ್ ಬಿ ನಲ್ಲಿ 9ರಿಂದ 15ವರೆಗೂ ಇರುತ್ತೆ ರೂಮ್ಸ್, ನೋಡ್ಕೊಳ್ಳಿ. ಸಿ ನಲ್ಲಿ 15ರಿಂದ 16ರಿಂದ 30ವರೆಗೂ ಇರುತ್ತೆ ಬ್ಲಾಕ್ ಸಿ. ಬ್ಲಾಕ್ ಡಿ ನಲ್ಲಿ 31, 32, 33 ಬ್ಲಾಕ್ ಡಿ. ಡೈರೆಕ್ಷನ್ ಕೊಡಿ, ಬ್ಲಾಕ್ ಬಗ್ಗೆ ಕೊಡಿ, ರೂಮ್ಸ್ ಬಗ್ಗೆ ಹೇಳಿ.
ದಯವಿಟ್ಟು ಎಲ್ಲ ಬ್ಲಾಕ್ ಎಂಟ್ರೆನ್ಸ್ ಅಲ್ಲಿ ಒಬ್ಬೊಬ್ರು ವಾಲಂಟಿಯರ್, ಫುಡ್ ಇಶ್ಯೂ ವಾಲಂಟಿಯರ್ ಇದ್ದೀರಲ್ಲ, ಈಗ ಫ್ರೀ ಇರಲ್ಲ, ದಯವಿಟ್ಟು.
Srushti Enterprises, Vibrant Interior and Designers, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ PVC ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. UPVC ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 7026688076, ಮಗದೊಂದು 9972181140ಗೆ ಸಂಪರ್ಕಿಸಬಹುದು. Purvi Suitings and Shirtings, Padmavati Building, Bengaluru Circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ.
ನಮ್ಮಲ್ಲಿ Linen Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. ಪೂರ್ವಿ shootings and shirtings, Padmavati building, Bengaluru circle, Chintamani. ವಿವರಗಳಿಗೆ 9611567630, ಮತ್ತೊಂದು 9164299236ಗೆ ಸಂಪರ್ಕಿಸಬಹುದು. ಸೃಷ್ಟಿ enterprises, Vibrant interior and designers, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ PVC ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. UPVC ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 7026688076, ಮಗದೊಂದು 9972181140ಗೆ ಸಂಪರ್ಕಿಸಬಹುದು.